ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದ್ವಾದಶ ಸ್ಕಂದದಲ್ಲಿ ಕಲ್ಪಪ್ರಳಯಗಳ ಕಾಲಪರಿಮಾಣವು ಎಂಬ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ರಾಜ, ನಿನಗೆ ಪರಮಾಣು ಮೊದಲಾಗಿ ದ್ವಿಪರಾರ್ಧದವರೆಗಿರುವ ಕಾಲ ವಿಭಾಗಗಳನ್ನು, ಯುಗ ಪರಿಮಾಣವನ್ನು ಹಿಂದೆಯೇ ತಿಳಿಸಿರುವೆನು. ಇನ್ನು ಕಲ್ಪ ಭೇದಗಳನ್ನು, ಪ್ರಳಯಗಳನ್ನು ತಿಳಿಸುವೆನು, ಕೇಳು. ಮನುಷ್ಯರ ಲೆಕ್ಕದಲ್ಲಿ 1000 ಚತುರ್ಯುಗಗಳು ಬ್ರಹ್ಮನಿಗೆ ಒಂದು ಹಗಲೆನಿಸುವುದು. ಈ ಒಂದು ಹಗಲಲ್ಲಿಯೇ ಕ್ರಮವಾಗಿ ಚತುರ್ದಶ ಮನುಗಳ ಕಾಲವು ಸರಿದು ಹೋಗುವುದು. ಅದಾದ ಮೇಲೆ ಎಂದರೆ ಈ ಸಹಸ್ರ ಚತುರ್ಯುಗಗಳು ಅಂದರೆ ಬ್ರಹ್ಮನ ಹಗಲು ಮುಗಿದ ನಂತರ ಕೊನೆಗೆ ಪ್ರಳಯವು ನಡೆಯುವುದು. ಈ ಪ್ರಳಯ ಕಾಲವು ಅದೇ ಪರಿಮಾಣವುಳ್ಳದ್ದು, ಎಂದರೆ 1000 ಚತುರ್ಯುಗಗಳವರೆಗೆ ನಿಲ್ಲುವುದು. ಇದು ಬ್ರಹ್ಮನಿಗೆ ಒಂದು ರಾತ್ರಿಯಾಗಿರುವುದು. ಆ ರಾತ್ರಿಯಲ್ಲಿ ಭೂಮಿ ಮೊದಲಾದ ಮೂರು ಲೋಕಗಳು ಲಯ ಹೊಂದುವವು. ಇದಕ್ಕೆ ನೈಮಿತ್ತಿಕ ಪ್ರಳಯವೆಂದು ಹೆಸರು. ಈ ಪ್ರಳಯದಲ್ಲಿ ಸೃಷ್ಟಿಕರ್ತನಾದ ಚತುರ್ಮುಖ ಬ್ರಹ್ಮನು ತಾನು ಸೃಷ್ಟಿಸಿದ ಪ್ರಪಂಚವನ್ನೆಲ್ಲ ಉಪಸಂಹರಿಸಿಕೊಂಡು ಶೇಷಶಾಯಿಯಾದ ಭಗವಂತನ ನಾಭಿಪದ್ಮದಲ್ಲಿ ಶಯನಿಸಿರುವನು. ಈ ಬ್ರಹ್ಮನಿಗೆ ಎರಡು ಪರಾರ್ಧ ಕಾಲವು ಕಳೆದ ಮೇಲೆ ಮಹತ್ತು, ಅಹಂಕಾರ, ಪಂಚಭೂತಗಳೆಂಬ ಏಳು ಪ್ರಕೃತಿಗಳು ಲಯ ಹೊಂದುವವು. ಇದಕ್ಕೆ ಪ್ರಾಕೃತ ಪ್ರಳಯವೆಂದು ಹೆಸರು. ಈ ವಿಧವಾದ ನಾಶಕ್ಕೆ ಆರಂಭಿಸಿದಾಗ ಮೊದಲು ಮಹತ್ತು ಮೊದಲಾದ ಏಳು ಪ್ರಕೃತಿಗಳ ಸಮುದಾಯ ರೂಪವಾದ ಅಂಡಕೋಶವು ಲಯಿಸುವುದು. ಅದರ ನಾಶಕ್ರಮವೇನೆಂದರೆ, ಆಗ ಪರ್ಜನ್ಯನು 100 ವರ್ಷಗಳವರೆಗೆ ಮಳೆಯನ್ನು ಸುರಿಸದೆ ನಿಲ್ಲಿಸುವನು. ಪ್ರಜೆಗಳು ಅನ್ನವಿಲ್ಲದೆ ಒಬ್ಬರನ್ನೊಬ್ಬರು ಕೊಂದು ಭಕ್ಷಿಸುವರು. ಹೀಗೆ ಅನೇಕ ಪ್ರಾಣಿಗಳು ಕ್ಷಯ ಹೊಂದುವವು. ಆ ಪ್ರಳಯ ಕಾಲದ ಸೂರ್ಯನು ಸಮುದ್ರದಲ್ಲಿಯೂ ಭೂಮಿಯಲ್ಲಿಯೂ ಪ್ರಾಣಿಗಳ ದೇಹದಲ್ಲಿಯೂ ಇರುವ ದ್ರವವನ್ನೆಲ್ಲ ಶೋಷಿಸುತ್ತಾ ಕೊನೆಗೆ ಆ ನೀರನ್ನು ಈಗಿನಂತೆ ಹೊರಕ್ಕೆ ಬಿಡದೆ ಯಾವುದೂ ಉಳಿಯದಂತೆ ಎಲ್ಲವನ್ನು ತನ್ನ ಕಿರಣಗಳಿಂದ ದಹಿಸಿ ಬಿಡುವನು. ಆಮೇಲೆ ಸಂಕರ್ಷಣ ರೂಪಿಯಾದ ಭಗವಂತನ ಮುಖದಿಂದ ಹೊರಟ ಪ್ರಳಯಾಗ್ನಿಯು ಪ್ರಚಂಡ ವಾಯುವಿನ ಸಹಾಯದಿಂದ ಜಾಜ್ವಲ್ಯಮಾನವಾಗಿ ಪಾತಾಳಾದಿ ವಿವರಗಳನ್ನು ದಹಿಸುತ್ತಾ ಬರುವುದು. ಹೀಗೆ ಸೂರ್ಯಾಗ್ನಿಗಳ ಜ್ವಾಲೆಗಳಿಂದ ಮೇಲೆಯೂ ಕೆಳಗೂ ನಾನಾ ದಿಕ್ಕುಗಳಲ್ಲಿಯೂ ಬ್ರಹ್ಮಾಂಡವು ದಗ್ಧವಾಗುತ್ತಾ ಬಂದು ಸುಟ್ಟ ಬೆರಣಿಯಂತಾಗುವುದು. ಆಮೇಲೆ ಪ್ರಚಂಡವಾದ ಬಿರುಗಾಳಿಯೊಂದು ಹೊರಟು ನೂರಾರು ವರ್ಷಗಳವರೆಗೆ ಬೀಸುತ್ತಾ ಆಕಾಶವೆಲ್ಲವನ್ನೂ ಧೂಳಿನಿಂದ ಮುಚ್ಚಿಬಿಡುವುದು. ಆಮೇಲೆ ವಿಚಿತ್ರ ವರ್ಣಗಳುಳ್ಳ ಮೇಘಗಳು ಹೊರಟು ಭಯಂಕರ ಧ್ವನಿಯಿಂದ ಗರ್ಜಿಸುತ್ತಾ 100 ವರ್ಷಗಳವರೆಗೆ ಮಳೆಯನ್ನು ಕರೆಯುವವು.
ಇದರಿಂದ ಬ್ರಹ್ಮಾಂಡ ವಿವರದಲ್ಲಿ ಅಡಗಿರುವ ಪ್ರಪಂಚವೆಲ್ಲವೂ ಜಲಮಯವಾಗಿ ಏಕಾರ್ಣವವಾಗುವುದು. ಹೀಗೆ ಜಗತ್ತೆಲ್ಲವೂ ಜಲದಲ್ಲಿ ಮುಳುಗಿದಾಗ ಭೂಮಿಯಲ್ಲಿರುವ ಗಂಧಗುಣವು ಜಲದಿಂದ ಆಕರ್ಷಿಸಲ್ಪಟ್ಟು ಭೂಮಿಯು ಜಲದಲ್ಲಿ ಲಯಿಸುವುದು. ಆಮೇಲೆ ಜಲದಲ್ಲಿರುವ ರಸವೆಂಬ ಗುಣವು ತೇಜಸ್ಸಿನಿಂದ ಗ್ರಹಿಸಲ್ಪಡುವುದು. ಆ ಜಲವು ತೇಜಸ್ಸಿನಲ್ಲಿ ಲಯಿಸುವುದು. ಹೀಗೆಯೇ ತೇಜಸ್ಸು ವಾಯುವಿನಿಂದ ಅಪಹರಿಸಲ್ಪಟ್ಟ ರೂಪ ಗುಣವುಳ್ಳದ್ದಾಗಿ ತಾನು ವಾಯುವಿನಲ್ಲಿ ಲಯಿಸುವುದು. ವಾಯುಗುಣವಾದ ಸ್ಪರ್ಶವನ್ನು ಆಕಾಶವು ಗ್ರಸಿಸುವುದರಿಂದ ಗುಣಹೀನವಾದ ಆ ವಾಯುವು ಆಕಾಶದಲ್ಲಿ ಐಕ್ಯ ಹೊಂದುವುದು. ಆಮೇಲೆ ಆಕಾಶ ಗುಣವಾದ ಶಬ್ದವು ಭೂತಾದಿ ಎನಿಸುವ ತಾಮಸಾಹಂಕಾರದಿಂದ ಆಕರ್ಷಿಸಲ್ಪಡುವುದು. ಆಮೇಲೆ ನಿರ್ಗುಣವಾದ ಆಕಾಶವು ಆ ತಾಮಸಾಹಂಕಾರದಲ್ಲಿಯೇ ಲಯ ಹೊಂದುವುದು. ಆಮೇಲೆ ರಾಜಸಾಹಂಕಾರ ಸಹಿತವಾದ ಸಾತ್ವಿಕ ಅಹಂಕಾರವು ಜ್ಞಾನೇಂದ್ರಿಯಗಳನ್ನು ಅವುಗಳ ವ್ಯಾಪಾರವನ್ನು ಗ್ರಸಿಸುವುದು. ಆಮೇಲೆ ಆ ಮೂರು ಬಗೆಯ ಅಹಂಕಾರಗಳನ್ನು ಮಹತ್ತತ್ವವು ಗ್ರಸಿಸುವುದು. ಆ ಮಹತ್ತತ್ವವನ್ನು ಸತ್ವಾದಿ ಗುಣಗಳು ಎಂದರೆ ತ್ರಿಗುಣಾತ್ಮಕವಾದ ಪ್ರಕೃತಿಯು ಗ್ರಸಿಸುವುದು. ಆಮೇಲೆ ಪ್ರಧಾನವೆನಿಸಿಕೊಂಡ ವಿಕಾರ ಶೂನ್ಯವಾದ ಆ ಪ್ರಕೃತಿಯು ತನ್ನಲ್ಲಿರುವ ಸತ್ವಾದಿ ಗುಣಗಳನ್ನು ಗ್ರಸಿಸುವುದು. ಎಂದರೆ ಆ ಗುಣಗಳಲ್ಲಿರುವ ವಿಷಮಾವಸ್ಥೆಯನ್ನು ನೀಗಿಸಿ ಸಮಸ್ಥಿತಿಗೆ ತರುವುದು. ಕೊನೆಗೆ ಆ ಪ್ರಕೃತಿಯು ಪರಬ್ರಹ್ಮನಲ್ಲಿ ಐಕ್ಯ ಹೊಂದುವುದು. ಓ ರಾಜೇಂದ್ರ, ಆ ಪರಮಾತ್ಮನ ಸ್ವರೂಪವು ಮಾತ್ರ ಆದ್ಯಂತವಿಲ್ಲದುದು. ಅದು ಕಾಲಾವಯವಗಳೆನಿಸಿಕೊಂಡ ರಾತ್ರಿ ಹಗಲು ಮುಂತಾದವುಗಳಿಂದ ಪರಿಣಾಮವನ್ನು ಹೊಂದತಕ್ಕುದಲ್ಲ. ಇಂದ್ರಿಯಗಳಿಗೆ ಗೋಚರಿಸದೇ ಇರುವುದರಿಂದ ಅವ್ಯಕ್ತವೆನಿಸುವುದು. ನಾಶವಿಲ್ಲದುದರಿಂದ ನಿತ್ಯವೆನಿಸಿರುವುದು. ಅವ್ಯಕ್ತವೇ ಮೊದಲಾಗಿ ಪೃಥ್ವಿಯವರೆಗಿನ ಜಗತ್ತಿಗೆಲ್ಲ ಅದೇ ಕಾರಣಭೂತವಾಗಿರುವುದು. ಹಾಗಿದ್ದರೂ ಕಾರ್ಯಗತವಾದ ದೋಷಗಳಿಗೆ ಈಡಾಗಲಾರದು. ಮನಸ್ಸು, ವಾಕು, ಸತ್ವ, ರಜಸ್ತಮೋ ಗುಣಗಳು, ಮಹತ್ತು ಮೊದಲಾದ ತತ್ವಗಳು, ಪ್ರಾಣಗಳು, ಬುದ್ಧಿ, ಕರ್ಮೇಂದ್ರಿಯ, ಜ್ಞಾನೇಂದ್ರಿಯಗಳು, ಲೋಕ ಸೃಷ್ಟಿಗೆ ಆಧಾರವೆನಿಸಿದ ಬ್ರಹ್ಮಾಂಡ ಸನ್ನಿವೇಶವು ಈ ಒಂದು ಆ ಬ್ರಹ್ಮ ಸ್ವರೂಪಕ್ಕೆ ಸಂಬಂಧಿಸಿಲ್ಲ. ಮತ್ತು ಆ ಪರಬ್ರಹ್ಮನಿಗೆ ಜೀವನಿಗೆ ಹೇಗೋ ಹಾಗೆ ಜ್ಞಾನದ ಸಂಕೋಚ ವಿಕಾಸ ರೂಪಗಳಾದ ಎಚ್ಚರ, ಕನಸು, ಸುಷುಪ್ತಿ ಎಂಬ ಅವಸ್ಥಾ ಭೇದಗಳೂ ಇಲ್ಲ. ಮತ್ತು ಆ ಬ್ರಹ್ಮ ಸ್ವರೂಪವು ಆಕಾಶ, ಜಲ, ಭೂಮಿ, ವಾಯು, ಅಗ್ನಿ, ಸೂರ್ಯ ಎಂಬಿವುಗಳಲ್ಲಿಯೂ ಸೇರಿದುದಲ್ಲ. ಗಾಢ ನಿದ್ರೆಯಲ್ಲಿ ಇರುವಂತೆ ಹೊರಗೆ ಬ್ರಾಹ್ಮಣತ್ವಾದಿ ವಿಕಾರಗಳಿಗಾಗಲಿ, ಒಳಗೆ ಸುಖ ದುಃಖಾದಿ ವಿಕಾರಗಳಿಗಾಗಲಿ ಈಡಾಗುವುದಲ್ಲ. ಮತ್ತು ಆಕಾಶದಂತೆ ತಾನು ಸಮಸ್ತ ದ್ರವ್ಯಗಳಲ್ಲಿಯೂ ಸೇರಿದ್ದರೂ ಅವುಗಳ ದೋಷಕ್ಕೆ ಈಡಾಗದೆ ನಿರ್ಮಲವಾಗಿರುವುದು. ಆ ಪರಮಾತ್ಮ ಸ್ವರೂಪವನ್ನು ಹೀಗೆಂದು ತರ್ಕಿಸುವುದಕ್ಕೂ ಶಕ್ಯವಲ್ಲ. ಈ ಪರಬ್ರಹ್ಮ ಸ್ವರೂಪವೇ ಅವ್ಯಕ್ತವೆನಿಸಿಕೊಂಡ ಪ್ರಧಾನಕ್ಕೆ ಲಯಸ್ಥಾನವೆಂದು ವೇದಾಂತಗಳು ನಿರ್ಧರಿಸುವವು.
ಓ ಪರೀಕ್ಷಿತ್ ರಾಜ, ಇದೇ ಪ್ರಾಕೃತ ಪ್ರಳಯವು. ಇದರಲ್ಲಿ ಪುರುಷನು ಪ್ರಕೃತಿಯು ಈಶ್ವರನಲ್ಲಿ ಲಯಿಸುವವು. ಹೀಗೆ ಪೃಥಿವಿ ಮೊದಲಾಗಿ ಮಹತ್ತಿನವರೆಗಿರುವ ತತ್ವಗಳೆಲ್ಲವೂ ಕಾಲದಿಂದ ಪ್ರೇರಿತಗಳಾಗಿ ತಮ್ಮ ತಮ್ಮ ಕಾರಣ ತತ್ವಗಳಲ್ಲಿ ಲಯಿಸುತ್ತಾ ಬಂದು ಆ ಪರಬ್ರಹ್ಮ ಸ್ವರೂಪವೊಂದೇ ಉಳಿಯುವುದು. ಜ್ಞಾನ ಶಬ್ದ ವಾಚ್ಯನಾದ ಆ ಪರಮಾತ್ಮನು ಬುದ್ಧಿ ಇಂದ್ರಿಯಗಳು ಮೊದಲಾದ ಸರ್ವ ವಸ್ತು ಶರೀರಕನಾಗಿ ಅವೆಲ್ಲಕ್ಕೂ ಧಾರಕನಾಗಿರುವನು. ಬುದ್ಧಿ ಇಂದ್ರಿಯಾದಿಗಳೆಲ್ಲವೂ ಪರಮಾತ್ಮನನ್ನು ಬಿಟ್ಟು ಪ್ರತ್ಯೇಕವಾಗಿ ಇರಲಾರದುದರಿಂದಲೂ ಅವು ಪರಮಾತ್ಮನಿಗೆ ಶರೀರವಾಗಿರುವಂತೆಯೇ ಅನೇಕ ಪ್ರಮಾಣಗಳಿಂದ ತಿಳಿಯಬರುವುದರಿಂದಲೂ ಅವುಗಳನ್ನು ಪರಮಾತ್ಮನಿಗೆ ಶರೀರಭೂತಗಳೆಂದೇ ಪ್ರಾಮಾಣಿಕರ ನಿಶ್ಚಯವು. ಮತ್ತು ಬುದ್ಧಿ ಇಂದ್ರಿಯಾದಿಗಳು ಪರಮಾತ್ಮ ಸ್ವರೂಪದಂತೆ ನಿತ್ಯವಲ್ಲ, ಆದ್ಯಂತಗಳುಳ್ಳದ್ದು, ಯಾವಾಗಲೂ ವಿಕಾರ ಹೊಂದತಕ್ಕ ಸ್ವಭಾವವುಳ್ಳದ್ದು. ತೇಜಸ್ಸಿನ ಕಾರ್ಯವೆನಿಸಿದ ದೀಪವು, ತೇಜಸ್ಸಿನಿಂದ ಸಹಕರಿಸಲ್ಪಡಬೇಕಾದ ನೇತ್ರೇಂದ್ರಿಯವು, ತೇಜೋ ಧರ್ಮವೆನಿಸಿದ ರೂಪವು, ಇವು ಮೂರು ಆ ತೇಜಸ್ಸನ್ನು ಬಿಟ್ಟು ಹೇಗೆ ಪ್ರತ್ಯೇಕವಾಗಿ ಇರಲಾರವೋ ಹಾಗೆಯೇ ಇಂದ್ರಿಯಗಳು, ಅಂತಃಕರಣವು, ವಿಷಯಗಳು ಪರಮಾತ್ಮನಿಂದಲೇ ಸೃಜಿಸಲ್ಪಟ್ಟು ಅವನಿಂದಲೇ ಸಹಕರಿಸಲ್ಪಡತಕ್ಕವುಗಳಾಗಿ ಅವನನ್ನೇ ಆಶ್ರಯವಾಗಿ ಹೊಂದಿರುವವು. ಆದುದರಿಂದ ಅವು ತಮಗಿಂತಲೂ ವಿಲಕ್ಷಣನಾಗಿಯೂ ಜ್ಞಾನ ಶಬ್ದ ವಾಚ್ಯನಾಗಿಯೂ ಇರುವ ಪರಮಾತ್ಮನನ್ನು ಬಿಟ್ಟು ಪ್ರತ್ಯೇಕವಾಗಿ ಇರಲಾರವು. ಓ ರಾಜ, ಜೀವನ ಜ್ಞಾನಕ್ಕೆ ಜಾಗರ, ಸ್ವಪ್ನ, ಸುಷುಪ್ತಿ ಎಂಬ ಅವಸ್ಥಾ ಭೇದಗಳು ಪ್ರಕೃತಿ ಸಂಬಂಧದಿಂದ ಉಂಟಾಗತಕ್ಕವುಗಳೇ ಹೊರತು ಸಹಜವಲ್ಲ. ಆಕಾಶದಲ್ಲಿ ಮೇಘಗಳು ಒಮ್ಮೊಮ್ಮೆ ದೃಶ್ಯವಾಗಿಯೂ ಮತ್ತೊಮ್ಮೆ ಅದೃಶ್ಯವಾಗಿಯೂ ಇರುವಂತೆ ಈ ದೃಶ್ಯ ಪ್ರಪಂಚವೆಲ್ಲವೂ ಆ ಬ್ರಹ್ಮನಲ್ಲಿಯೇ ಸೃಷ್ಟಿ ದಶೆಯಲ್ಲಿ ಹೊರಕ್ಕೆ ಕಾಣುತ್ತಲೂ ಲಯ ದಶೆಯಲ್ಲಿ ಅವನಲ್ಲಿಯೇ ಲಯಿಸಿ ಅಗೋಚರವಾಗುತ್ತಲೂ ಇರುವುದು. ಆದರೆ ಜಗತ್ತನ್ನು ಅಸತ್ಯವೆಂದು ಕೆಲವರು ಭ್ರಮಿಸುವರು. ಹಾಗೆ ತಿಳಿಯಬಾರದು. ಏಕೆಂದರೆ ಅವಯವ ವಿಶಿಷ್ಟವಾದ ಸಮಸ್ತ ವಸ್ತುಗಳಿಗೂ ಅವಯವಗಳು ಸತ್ಯವೆಂದೇ ಗ್ರಹಿಸಲ್ಪಡಬೇಕು. ಅವಯವಗಳನ್ನು ಬಿಟ್ಟು ಅವಯವಿಯು ಬೇರೆಯಾಗಿ ಇರಲಾರದು. ನೂಲೆಳೆಗಳನ್ನು ಬಿಟ್ಟು ವಸ್ತ್ರವೆನಿಸಲಾರದಲ್ಲವೇ? ಹಾಗೆಯೇ ಜಗದ್ರೂಪವಾದ ಕಾರ್ಯವು ಅದಕ್ಕೆ ಕಾರಣನೆನಿಸಿಕೊಂಡ ಬ್ರಹ್ಮನಿಗಿಂತಲೂ ಬೇರೆಯಾಗಿ ಇರಲಾರದು. ಆದುದರಿಂದ ಚಿತ್ತು, ಅಚಿತ್ತು, ಈಶ್ವರರೆಂಬ ಈ ಮೂರರ ಸಂಘಾತವೇ ಜಗದ್ರೂಪವಾದ ಪರಿಣಾಮ ವಿಶೇಷವನ್ನು ಹೊಂದಿ ಕಾರ್ಯ ಪ್ರಪಂಚವೆನಿಸಿಕೊಳ್ಳುವುದು. ಸತ್ತೆನಿಸಿದ ಕಾರಣ ದ್ರವ್ಯಗಳ ಸಮುದಾಯವೇ ಕಾರ್ಯವಾದುದರಿಂದ ಕಾರ್ಯವಸ್ತುವು ಸತ್ತೆನಿಸುವುದೇ ಹೊರತು ಅಸತ್ತೆನಿಸದು.
ಕಾರಣವೆನಿಸಿದ ಮಣ್ಣು ಕಾರ್ಯಾವಸ್ಥೆಯಲ್ಲಿ ಗಡಿಗೆ ಎನಿಸುವುದು. ಆಗ ಆ ಕಾರ್ಯ ಕಾರಣ ವಸ್ತುಗಳಿಗೆ ಘಟವೆಂದು ಮಣ್ಣೆಂದು ಮನೋಭಾವನೆಯಲ್ಲಿಯೂ ವ್ಯವಹಾರದಲ್ಲಿಯೂ ಭೇದವು ಏರ್ಪಟ್ಟರು ಈ ಆಕಾರ ಭೇದಕ್ಕೆ ದ್ರವ್ಯಾಂತರತ್ವವನ್ನು ತಿಳಿಯುವುದು ಕೇವಲ ಭ್ರಮವಲ್ಲವೇ? ಏಕೆಂದರೆ ಸಾಮಾನ್ಯವೆನಿಸಿಕೊಂಡ ಮಣ್ಣು ಅದರ ಆಕಾರ ವಿಶೇಷವೆನಿಸಿಕೊಂಡ ಗಡಿಗೆಯು ಆಧಾರಾಧೇಯ ಭಾವದಿಂದ ಒಂದನ್ನೊಂದು ಆಶ್ರಯಿಸಿಯೇ ಇರುವುವೇ ಹೊರತು ಅವು ಒಂದನ್ನೊಂದು ಬಿಟ್ಟು ಪ್ರತ್ಯೇಕವಾಗಿ ದ್ರವ್ಯಾಂತರವೆನಿಸಲಾರದು. ಹೀಗೆಯೇ ಚಿದ ಚಿದೀಶ್ವರ ಸಮುದಾಯವೇ ಕಾರ್ಯ ಕಾರಣಗಳೆಂಬ ಎರಡವಸ್ಥೆಗಳನ್ನು ಹೊಂದುವುದರಿಂದ ಅವುಗಳಿಗೆ ಭೇದವಿಲ್ಲ. ಅವುಗಳ ಕಾರ್ಯರೂಪವಾದ ಜಗತ್ತನ್ನು ಅಸತ್ತೆಂದು ತಿಳಿಯಬಾರದು. ಮೇಲೆ ಹೇಳಿದ ಮೂರು ತತ್ವಗಳು ಕಾರ್ಯಾವಸ್ಥೆಯನ್ನು ಹೊಂದಿದಾಗ ಅವುಗಳಲ್ಲಿ ಪ್ರಕೃತಿ ವಿಕಾರವೆನಿಸಿಕೊಂಡ ಶರೀರಕ್ಕೆ ಮಾತ್ರ ಆದ್ಯಂತಗಳುಂಟು. ಆತ್ಮಕ್ಕೆ ಆ ವಿಧವಾದ ವಿಕಾರಗಳಿಲ್ಲ. ಆದುದರಿಂದ ಶರೀರವು ಆತ್ಮವಸ್ತು ಎನಿಸಲಾರದು. ದೇಹದಲ್ಲಿ ಆತ್ಮಾಭಿಮಾನವುಳ್ಳವರಿಗೆ ಜಾತಿ, ಗುಣ, ಕ್ರಿಯೆ, ಜನ್ಮ, ವೃದ್ಧಿ ಮೊದಲಾದ ದೇಹಗತ ವಿಕಾರಗಳು ಆತ್ಮನಲ್ಲಿ ಇರುವಂತೆ ತೋರುವವು. ಅವು ಶರೀರಕ್ಕೆ ಹೊರತು ಪ್ರತ್ಯಗಾತ್ಮನಿಗೆ ಎಷ್ಟು ಮಾತ್ರವೂ ಉಂಟಾಗಲಾರವು. ಆ ಆತ್ಮಕ್ಕೆ ಯಾವ ವಿಧವಾದ ವಿಕಾರವನ್ನು ನಿರೂಪಿಸುವುದಕ್ಕಿಲ್ಲ. ಅದಕ್ಕೆ ಅಣುಮಾತ್ರವಾದರೂ ವಿಕಾರವಿರುವುದಾದರೆ ಮುಕ್ತಾತ್ಮನು ಅಚೇತನ ಜಾತಿಯಲ್ಲಿಯೇ ಸೇರಿದಂತಾಗುವುದು. ಶುದ್ಧಾತ್ಮ ಸ್ವರೂಪಕ್ಕೆ ದೇವ ಮನುಷ್ಯಾದಿ ನಾನಾತ್ವವಿಲ್ಲ. ಯಾವನು ಆತ್ಮನಿಗೆ ನಾನಾತ್ವವುಂಟೆಂದು ತಿಳಿಯುವನು ಅವನು ದೇಹಾಭಿಮಾನವುಳ್ಳ ಮೂಢನೇ ಹೊರತು ಆತ್ಮತತ್ವವನ್ನು ತಿಳಿದ ವಿದ್ವಾಂಸನೆನಿಸಲಾರನು. ಆಕಾಶವು, ಬೆಳಕು, ವಾಯುವು ಎಲ್ಲೆಲ್ಲಿಯೂ ಒಂದೇ ಆಗಿದ್ದರೂ ಅವು ವ್ಯಾಪಿಸಿರತಕ್ಕ ಸ್ಥಳ ಭೇದದಿಂದ ಘಟಾಕಾಶ ಮೊದಲಾದ ನಾಮಾಂತರಗಳಿಂದ ವ್ಯವಹರಿಸಲ್ಪಡುವವೇ ಹೊರತು ಅವುಗಳಿಗೆ ನಾನಾತ್ವವಿಲ್ಲವಲ್ಲವೇ? ಹಾಗೆಯೇ ಹಿಂದು ಮುಂದಿನ ದೇಹ ಸಂಬಂಧದಿಂದ ಆತ್ಮಕ್ಕೆ ನಾನಾತ್ವವು ತೋರುವುದೇ ಹೊರತು ಸಹಜವಾಗಿ ಅದಕ್ಕೆ ನಾನಾತ್ವವಿಲ್ಲ. ಉದ್ಧವ, ಈ ವಿಚಾರಗಳಿಂದ ದೇಹಕ್ಕೂ ಆತ್ಮನಿಗೂ ಪರಮಾತ್ಮನಿಗೂ ಇರುವ ಪರಸ್ಪರ ಭೇದಗಳೆಲ್ಲವೂ ವ್ಯಕ್ತವಾದುವಷ್ಟೇ. ಪರಮಾತ್ಮನು ಚಿದಚಿತ್ತುಗಳೊಡನೆ ಸೇರಿದಂತೆಯೇ ಜಗದ್ರೂಪವಾಗಿ ಪರಿಣಮಿಸುವನು. ಈ ಪ್ರಪಂಚಕ್ಕೆ ಕಾರಣಭೂತಗಳಾದ ಆ ಮೂರು ತತ್ವಗಳೇ ಕಾರ್ಯರೂಪಕ್ಕೆ ತಿರುಗುವುದರಿಂದ ಈ ಜಗತ್ತು ಸತ್ಯವೇ ಹೊರತು ಮಿಥ್ಯೆಯಲ್ಲ. ಬೇರೆ ಬೇರೆ ಪ್ರಯೋಜನಕ್ಕಾಗಿಯೂ ಬೇರೆ ಬೇರೆ ವ್ಯವಹಾರಗಳಿಗಾಗಿಯೂ ಬಂಗಾರ ಒಂದೇ ನಾನಾ ವಿಧ ರಚನೆಗಳಿಂದ ಕಿರೀಟ ಕುಂಡಲಾದಿ ನಾನಾ ರೂಪವಾಗಿ ಮಾಡಲ್ಪಡುವಂತೆ ಸೂಕ್ಷ್ಮ ಚಿದ ಚಿದ್ ವಿಶಿಷ್ಟನಾದ ಆ ಪರಮ ಪುರುಷನೇ ಜಗದ್ರೂಪವಾಗಿ ಪರಿಣಮಿಸಿ ಲೌಕಿಕ ವೈದಿಕ ವಾಕ್ಯಗಳಿಂದ ನಾನಾ ವಿಧವಾಗಿ ವ್ಯವಹರಿಸಲ್ಪಡುವನು.
ಕಿರೀಟ ಕುಂಡಲಾದಿಗಳು ತಮಗೆ ಕಾರಣವಾದ ಸುವರ್ಣಕ್ಕಿಂತಲೂ ಬೇರೆನಿಸಿಕೊಳ್ಳದಿರುವಂತೆ ಈ ಜಗತ್ತು ಕೂಡ ಆ ಪರಮ ಪುರುಷನಿಗಿಂತ ಭಿನ್ನವೆನಿಸಲಾರದು. ಮತ್ತು ಸೂರ್ಯನಿಂದಲೇ ಹುಟ್ಟಿ ಸೂರ್ಯನ ಸಹಾಯದಿಂದಲೇ ದೃಷ್ಟಿಗೋಚರವಾಗತಕ್ಕ ಮೇಘವು ಸೂರ್ಯಾಂಶಭೂತವಾದ ನೇತ್ರೇಂದ್ರಿಯಕ್ಕೆ ಆ ಸೂರ್ಯನೇ ಕಾಣದ ಹಾಗೆ ಮರೆಸುವುದಲ್ಲವೇ? ಅದರಂತೆಯೇ ಪರಮಾತ್ಮನಿಗೆ ವಿಶೇಷಣ ಭೂತವೆನಿಸಿಕೊಂಡು ಆ ಪರಮಾತ್ಮನಿಂದಲೇ ಪ್ರಕಾಶಗೊಳಿಸಲ್ಪಡತಕ್ಕ ದೇಹವು ಆ ಪರಮಾತ್ಮನ ಅಂಶಭೂತನಾದ ಜೀವಾತ್ಮನ ಜ್ಞಾನವನ್ನು ಮರೆಸಿ ಆ ಪರಮಾತ್ಮನನ್ನೇ ತಿಳಿಯದ ಹಾಗೆ ಮಾಡುವುದು. ಈ ವಿಧವಾದ ಜ್ಞಾನ ಪ್ರತಿಬಂಧವೇ ಸಂಸಾರ ಬಂಧವೆಂದು ತಿಳಿ. ಗಾಳಿಯಿಂದ ಮೇಘಗಳು ಚದುರಿ ಹೋದೊಡನೆ ಸೂರ್ಯನು ಕಣ್ಣಿಗೆ ಕಾಣುವಂತೆ ಜೀವನಿಗೆ ವಿವೇಚನಾ ಪೂರ್ವಕವಾದ ಆತ್ಮೋಪಾಸನೆಯಿಂದ ಆ ದೇಹವೆಂಬ ಉಪಾಧಿಯು ತಪ್ಪಿದಾಗ ಪರಮಾತ್ಮ ಸಾಕ್ಷಾತ್ಕಾರ ಉಂಟಾಗುವುದು. ಉದ್ಧವ, ಹೀಗೆ ವಿವೇಕ ಪೂರ್ವಕವಾದ ಪರಮಾತ್ಮೋಪಾನವೆಂಬ ಶಸ್ತ್ರದಿಂದ ಪ್ರಕೃತಿಮಯವಾಗಿ ಅಹಂಕಾರ ಪರಿಣಾಮವೆನಿಸಿಕೊಂಡ ದೇಹ ಸಂಬಂಧ ರೂಪವಾದ ಆತ್ಮಬಂಧವನ್ನು ಛೇದಿಸಿ ತನಗೆ ಅಂತರಾತ್ಮನಾದ ಅಚ್ಯುತನನ್ನು ಅನುಭವಿಸುವುದೇ ಆತ್ಯಂತಿಕ ಪ್ರಳಯವೆಂದು ಹೇಳುವರು. ಎಂದರೆ ದೇಹೋಪಾಧಿಯು ಬಿಟ್ಟು ಹೋಗುವುದೇ ಆತ್ಯಂತಿಕ ಪ್ರಳಯವು. ಬ್ರಹ್ಮಾದಿ ಸಮಸ್ತ ಭೂತಗಳಲ್ಲಿಯೂ ಪ್ರತಿ ಕ್ಷಣವೂ ಉತ್ಪತ್ತಿ ಪ್ರಳಯಗಳು ನಡೆಯುತ್ತಿರುವವೆಂದು ಸೂಕ್ಷ್ಮಜ್ಞರಾದವರು ಹೇಳುವರು. ಎಂದರೆ ಬ್ರಹ್ಮಾದಿ ಸಮಸ್ತ ಶರೀರಗಳು ಯಾವಾಗಲೂ ಪರಿಣಾಮ ಹೊಂದುತ್ತಲೇ ಇರುವುದರಿಂದ ಪೂರ್ವಾವಸ್ಥೆಯನ್ನು ಬಿಡುವುದೇ ಪ್ರಳಯವೆಂದು, ಉತ್ತರಾವಸ್ಥೆಯನ್ನು ಹೊಂದುವುದೇ ಉತ್ಪತ್ತಿ ಎಂದು ತಿಳಿಯಬೇಕು. ಇದೇ ನಿತ್ಯೋತ್ಪತ್ತಿ ಪ್ರಳಯವೆನಿಸುವುದು. ಇದು ಸ್ಥೂಲ ದೃಷ್ಟಿಯುಳ್ಳವರಿಗೆ ತಿಳಿಯಲಾರದು. ಪ್ರವಾಹ ವೇಗದಿಂದ ಎಳೆಯಲ್ಪಡುತ್ತಿರುವ ಹುಲ್ಲು ಕಡ್ಡಿಗಳು ಒಮ್ಮೆ ಮೇಲೇರುತ್ತಲೂ ಮತ್ತೊಮ್ಮೆ ತಗ್ಗುತ್ತಲೂ ಹೋಗುವಂತೆ ಕಾಲವೇಗದಿಂದ ಕ್ಷಣ ಕ್ಷಣಕ್ಕೂ ವಿಕಾರ ಹೊಂದುತ್ತಿರುವ ದೇಹಗಳಿಗೆ ಆಗಾಗ ಉಂಟಾಗತಕ್ಕ ಅವಸ್ಥಾ ಭೇದಗಳೇ ಉತ್ಪತ್ತಿ ವಿನಾಶ ಕಾರಣಗಳೆನಿಸುವವು. ಈಶ್ವರ ಶರೀರವೆನಿಸಿಕೊಂಡು ಆದ್ಯಂತಗಳಿಲ್ಲದೆ ನಡೆಯುತ್ತಿರುವ ಕಾಲವಶದಿಂದ ಭೂತಗಳಲ್ಲಿ ನಿತ್ಯವೂ ನಡೆಯುತ್ತಿರುವ ಈ ಅವಸ್ಥಾ ಭೇದಗಳು ಆಕಾಶದಲ್ಲಿ ಗ್ರಹಗಳ ಚಲನವು ಹೇಗೋ ಹಾಗೆ ನಮ್ಮ ದೃಷ್ಟಿಗೆ ಗೋಚರಿಸಲಾರವು. ಓ ಪರೀಕ್ಷಿತ್ ರಾಜ, ಹೀಗೆ ಪ್ರಳಯದಲ್ಲಿ ನಿತ್ಯ, ನೈಮಿತ್ತಿಕ, ಪ್ರಾಕೃತಿಕ, ಆತ್ಯಂತಿಕವೆಂಬ ನಾಲ್ಕು ಭೇದಗಳನ್ನು ನಿನಗೆ ತಿಳಿಸಿದನು. ಕಾಲಗತಿಯು ಈ ವಿಧವಾದುದು. ಲೋಕ ಸೃಷ್ಟಿಕರ್ತನಾಗಿಯೂ ಸಕಲ ಭೂತಾಶ್ರಯನಾಗಿಯೂ ಸಮಸ್ತ ಚೇತನರಿಗೂ ಸದ್ಗತಿಯಾಗಿಯೂ ಇರುವ ಆ ಭಗವಂತನ ಲೀಲಾ ಚರಿತ್ರೆಗಳನ್ನು ನಿನಗೆ ಸಂಕ್ಷೇಪಿಸಿ ತಿಳಿಸಿರುವೆನು. ಇದನ್ನು ಪೂರ್ಣವಾಗಿ ವಿವರಿಸುವುದಕ್ಕೆ ಬ್ರಹ್ಮದೇವನು ಶಕ್ತನಲ್ಲ. ತಾಪತ್ರಯದಿಂದ ಪೀಡಿತನಾಗಿ ಸಂಸಾರ ಸಮುದ್ರವನ್ನು ದಾಟಬೇಕೆಂಬ ಅಪೇಕ್ಷೆಯುಳ್ಳವರಿಗೆ ಪುರುಷೋತ್ತಮನಾದ ಆ ಭಗವಂತನ ಕಥಾಮೃತ ಸೇವನೆಗಿಂತಲೂ ಬೇರೆ ಉಪಾಯವೊಂದೂ ಇಲ್ಲವೆಂದು ತಿಳಿ.
ವೇದ ಸಾರವೆನಿಸಿದ ಈ ಭಾಗವತ ಸಂಹಿತೆಯನ್ನು ಮೊದಲು ಅನಿರುದ್ಧ ರೂಪಿಯಾದ ಭಗವಂತನು ಚತುರ್ಮುಖನಿಗೆ ಉಪದೇಶಿಸಿದನು. ಆ ಚತುರ್ಮುಖನು ತನ್ನ ಮಗನಾದ ನಾರದನಿಗೆ ಹೇಳಿದನು. ಆ ನಾರದ ಮುನಿಯು ಪೂರ್ವದಲ್ಲಿ ನನ್ನ ಜನಕನಾದ ವ್ಯಾಸ ಮಹರ್ಷಿಗೆ ಉಪದೇಶಿಸಿದನು. ಆ ನನ್ನ ಜನಕನಿಂದ ನಾನು ಉಪದೇಶ ಹೊಂದಿದೆನು. ಓ ರಾಜೇಂದ್ರ, ಇದೇ ಸಂಹಿತೆಯನ್ನು ಮುಂದೆ ನೈಮಿಷಾರಣ್ಯದಲ್ಲಿ ಭಗವತ್ ಕಥಾಶ್ರವಣ ರೂಪವಾದ ಒಂದಾನೊಂದು ಸತ್ರಯಾಗವು ನಡೆಯುವಾಗ ಶೌನಕಾದಿ ಮುನಿಗಳ ಪ್ರಾರ್ಥನೆಯ ಮೇಲೆ ಈ ಸೂತ ಪುರಾಣಿಕನು ಅಲ್ಲಿನ ಮಹರ್ಷಿಗಳಿಗೆಲ್ಲ ಉಪದೇಶಿಸುವನು. ಇದು ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.